ಮತ್ತು ನಮ್ಮಲ್ಲೇ ಸಹ ಸಂಪೂರ್ಣ ಸ್ವರೂಪ ಕ್ರೋಢೀಕರಣ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಮೊದಲಿಂದ ಮಾಡ್ಕೊಂಡು ಬಂದಿರುವಂಥದ್ದು. ಸೊ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿ ಜಿಲ್ಲಾ ರಕ್ಷಣಾಧಿಕಾರಿಗಳು ಬಂದಿದ್ದಾರೆ, ಅವರನ್ನು ಮತ್ತೊಮ್ಮೆ ಸ್ವಾಗತ ಕೊಡ್ತೀನಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಗಣ್ಯರನ್ನು ಸ್ವಾಗತ ಮಾಡ್ತಿದ್ದಾರೆ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಚಂದ್ರಶೇಖರ್ ಅವರು.
ಒಂದು ಸಂದೇಶವನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಅವ್ರನ್ನ ಇನ್ವೈಟ್ ಮಾಡಕ್ಕೆ ಹೋದಾಗ ಅವರು ಒಂದು ಒಳ್ಳೆಯ ಮನಸ್ಸಿಂದ ಒಪ್ಕೊಂಡು ಈ ಕಾರ್ಯಕ್ರಮ ಬಂದಿದ್ದಾರೆ. ಮೊದಲಿಗೆ ಅವ್ರಿಗೆ ನಾನು ಸ್ವಾಗತ ಕೊಡ್ತೇನೆ.
ರಿಲೇಶನ್ಶಿಪ್ ಇರಬೇಕು ಮತ್ತೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯ ಆಗುಹೋಗುಗಳ ಬಗ್ಗೆ ಆ, ಅಧಿಕಾರಿಗಳಿಗೂ ತಿಳಿಸಿ ತಕ್ಷಣನೇ ಅವತ್ತೇ ಮೊದಲನೇ ದಿವಸನೇ ಬಹಳಷ್ಟು ಜನ ಪತ್ರಕರ್ತರು ಹೋಗಿ ಮೀಟ್ ಮಾಡಿದ್ರು. ಆದ್ರೂ ಕೂಡ ಎಲ್ಲರನ್ನೂ ಕೂಡ ಒಂದು ಕಡೆ ಸೇರಿಸಿ ನಮ್ಮ ಸಂಘದ ಕಡೆಯಿಂದ ಒಂದು ಆ, ಪರಸ್ಪರ ಇಂಟ್ರಡಕ್ಷನ್ ಆಗುವಂಥದ್ದು, ಇಂಟ್ರಡಕ್ಷನ್ ಆಗೋದ್ರ ಜೊತೆಗೆ ಇಂಟ್ರಾಕ್ಷನ್ ಎರಡೂ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ವಿ. ಇದೇ ಸಂದರ್ಭದಲ್ಲಿ ಒಂದು ಭಾರತ ನ್ಯಾಯ ಸಂಹಿತೆ ಬಗ್ಗೆ ಕೂಡ ನಮಗೆ ಹೊಸದಾಗಿ ಕಾನೂನು ಜುಲೈ ಒಂದರಿಂದ ಜಾರಿಗೆ ಬಂದಿದೆ. ಬಹಳಷ್ಟು ಆ ಕಾನೂನಿನ ಬಗ್ಗೆ ನಮ್ಗೆ ಅರಿವಿಲ್ಲ. ಯಾಕೆ ಅಂತಂದ್ರೆ ನಾವು ಪ್ರತಿ ದಿವಸ ನಾವು ಸುದ್ದಿ ಜಾಸ್ತಿ ಮಾಡುವಂಥದ್ದು ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಗೆ. ಯಾರೋ ಬರ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಸರ್ ಎಫ್ ಐ ಆರ್ ಹಾಕಿದ್ದಾರೆ, ಎಫ್ ಐ ಆರ್ ಅಲ್ಲಿ ಸೈನೇ ಇಲ್ಲ ಅಂತ ಹೇಳ್ತಾರೆ. ಇವಾಗ ಆನ್ಲೈನ್ ಅಲ್ಲಿ ಎಫ್ ಐ ಆರ್ ಇದು ಮಾಡ್ಬೋದು. ಮತ್ತೆ ಆನ್ಲೈನ್ ಅಲ್ಲಿ ಮಾಡಿದ್ರು ಕೂಡ ಸೈನ್ ಹೋಗಿ ಆಮೇಲೆ ಸೈನ್ ಹಾಕ್ಬೇಕಾಗತ್ತೆ. ಆದ್ರೂ ಕೂಡ ನಾವು ಅವ್ರೇನೋ ಬಂದು ಸೈನ್ ಹಾಕ್ರಿ ಅಂತಂದ್ರೆ, ಸರ್ ಆನ್ಲೈನ್ ಅಲ್ಲಿ ಎಫ್ ಐ ಆರ್ ಮಾಡ್ಬೋದು ಅಂತ ಸೈನ್ ಹಾಕ ಬಂದು ಇಲ್ಲಿ ಸೈನ್ ಹಾಕು ಅಂತ ಹೇಳ್ತಾರೆ. ಪೊಲೀಸ್ನವ್ರು ಏನೋ ಯಾವ್ದೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕರಿತಾ ಇದ್ದಾರೆ ಅಂದಾಗ ನಾವು ಕೂಡ ಯೋಚನೆ ಮಾಡೋದಿಲ್ಲ, ಏ ತಪ್ಪು ಮಾಡಿದ್ದಾರೆ ಆನ್ಲೈನ್ ಅಲ್ಲಿ ಹಾಕ್ಬೋದಲ್ಲ ಅಂದ್ಬಿಟ್ಟು ನಾವು ಸುದ್ದಿ ಮಾಡ್ಬಿಡ್ತೀವಿ. ಅದೇನಾಗುತ್ತೆ, ಅಡ್ವರ್ಸ್ ಇಂಪ್ಯಾಕ್ಟ್ ಬೀಳುತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ವರ್ಕ್ ಇರ್ಬೋದು ಅಥವಾ ನಮ್ಮ ಕ್ರೆಡಿಬಿಲಿಟಿ ಕೂಡ ನಮ್ಮ ಜರ್ನಲಿಸ್ಟ್. ಹಾಗಾಗಿ ಆ ನ್ಯಾಯ ಸಂಹಿತೆಯಲ್ಲಿ ಏನಿದೆ, ಭಾರತೀಯ ನ್ಯಾಯ ಸಂಹಿತೆ ಅಂತ ಅದರ ವಿಚಾರಗಳೇನಿದೆ ಅದ್ರ ಬಗ್ಗೆ ನಮ್ಮ ಆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಂದಲೇ ತಿಳ್ಕೊಂಡ್ರೆ ನಾವು ಯಾವ ರೀತಿಯಲ್ಲಿ ಕೆಲಸ ಮಾಡ್ಬೋದು. ಯಾಕಂದ್ರೆ ನಮ್ಮನ್ನು ಮಿಸ್ಗೈಡ್ ಮಾಡುವಂತ ಬಹಳಷ್ಟು ಜನ ಇರ್ತಾರೆ. ಪೊಲೀಸ್ನವ್ರ ಮೇಲೆ ಆಗ್ಲಿಲ್ಲ ಅಂತಂದ್ರೆ ನಮ್ಮನ್ನು ಮಿಸ್ಗೈಡ್ ಮಾಡೋದು. ಹಾಗಾಗಿ ನಾವು ಒಂದ್ ಸ್ವಲ್ಪ ಅರಿವು ಮೂಡಿಸ್ಕೊಂಡ್ರೆ ಆ ಒಂದು ಕಾನ್ಫ್ರಂಟೇಷನ್ಗೆ ಅವಕಾಶ ಇರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಎಸ್ ಪಿ ಅವ್ರನ್ನ ಕೇಳಿದಾಗ, ಸರ್ ಈ ತರ ನಮಗೆ ಭಾರತೀಯ ನ್ಯಾಯ ಸಂಹಿತೆ ಬಗ್ಗೆ ಕೂಡ ಒಂದು ಸ್ವಲ್ಪ ಅರಿವು ಮೂಡಿಸ್ಕೊಡಿ, ಜೊತೆಗೆ ನಿಮ್ಮ ಇಂಟ್ರಡಕ್ಷನ್ ಆಗ್ಬೇಕು ಅಂತ ಕೇಳಿದಾಗ ಒಪ್ಪ ಒಪ್ಕೊಂಡ್ರು. ಆ ಸೆಷನ್ ಮುಗಿಲಿ ಅಂತ ಹೇಳಿದ್ವಿ. ಇವತ್ತು ಸೆಷನ್ ಕೂಡ ನಿನ್ನೆ ಮುಗಿದಿದೆ. ಇವತ್ತು ಆ, ಬಂದು ಅದನ್ನ ನಡೆಸ್ಕೊಡ್ಲಿಕ್ಕಿದ್ದಾರೆ. ಮತ್ತೊಮ್ಮೆ ಅವರಿಗೆ ಸ್ವಾಗತ ಕೊಡ್ತಾ, ಸರ್ ಈಗಾಗಲೇ ನಾವು ಆ, ಹೇಳಿದ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇನ್ನೂರ ಅರವತ್ತು ಒಂಬತ್ತು ಜನ ಸದಸ್ಯರನ್ನ ಇಡೀ ಕೋಲಾರ ಜಿಲ್ಲೆಯಲ್ಲಿ ಹೊಂದಿದೆ. ಇವತ್ತು ಎರಡ್ ಸಾವಿರದಿಂದ ಈಚೆಗೆ ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಲ್ಲಿ ನಾವು ಇಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದೀವಿ. ಇವತ್ತು ಇಂಥ ಒಂದು ಒಳ್ಳೆಯ ಭವ್ಯವಾದಂತಹ ಆ, ನಮ್ಮ ಹಿರಿಯರು ಸಂಪಾದಿಸಿದಂಥ ಆಸ್ತಿ ಇದು. ನಮ್ಮ ಸೀನಿಯರ್ ಜರ್ನಲಿಸ್ಟ್, ವೆಟರನ್ ಜರ್ನಲಿಸ್ಟ್ ಏನಿದ್ದಾರೆ ಅವರು ಸಂಪಾದಿಸಿದಂಥ ಆಸ್ತಿ ಇದು. ಇದನ್ನ ಮುನ್ಸಿಪಾಲಿಟಿಯಿಂದ ರಾಮರಂಗಪ್ಪರು ಅಂತ ಅವಾಗ ಅಧ್ಯಕ್ಷರು, ಅವರು ಕರೆದು ನಮ್ಗೆ ಕೊಟ್ಟಾಗ ಹದಿನೇಳು ಸಾವಿರ ರೂಪಾಯಿ ನಮ್ಮ ಹತ್ರ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಆಗಿನ ಕಾಲಕ್ಕೆ ಎಂಬತ್ತರ ದಶಕದಲ್ಲಿ ಆಗ ಕುಮಾರೇಶ್ವರ ನಾಟಕ ಮಂಡಳಿಯವರು, ಅವರು ಕೂಡ ನಿಮ್ಮೂರಿನವರೇ, ಚಿತ್ರದುರ್ಗ ಮಂಡಳಿಯವರ ಕೊಡುಗೆ ಕೂಡ ಇಲ್ಲಿರೋದ್ರಿಂದ ಆಗಿರುವಂತದ್ದು ಕೂಡ. ಯಾಕಂದ್ರೆ ಕೋಲಾರ ಮತ್ತೆ ಚಿತ್ರದುರ್ಗ ಇವು ಎರಡು ನಮಗೂ ನಿಮ್ಗೂ ಏನು ಅಂತ ಡಿಫ್ರೆನ್ಸ್ ಇರಲ್ಲ. ನಾವು ನಿನ್ನೆ ಮೊನ್ನೆವರೆಗೂ ಕೂಡ ಆ, ಕುಡಿಯೋ ನೀರಿಗೋಸ್ಕರ ಕಣ್ಣೀರಿಡ್ತಾ ಇದ್ವಿ. ಏನೋ ಕೆ ಸಿ ವ್ಯಾಲಿ ಬಂತು, ಕಳೆದ ಮೂರು ವರ್ಷಗಳಿಂದ ಮಳೆ ಬಂತು, ಒಂದ್ ಸ್ವಲ್ಪ ಹಸಿರು ಕಾಣಿಸುತ್ತೆ ಬಿಟ್ರೆ ನಾವು ಬಯಲುಸೀಮೆ ಪ್ರದೇಶ, ಇಂಥ ಪ್ರದೇಶದಲ್ಲಿ ಇಲ್ಲಿ ಸವಾಲುಗಳು ಕೂಡ ಜಾಸ್ತಿ ಇರುತ್ತೆ, ಸಮಸ್ಯೆಗಳು ಕೂಡ ಜಾಸ್ತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಧ್ಯೆ ಒಂದು ಒಳ್ಳೆ ರಿಲೇಶನ್ಶಿಪ್ ಇತ್ತು ಅಂತಂದ್ರೆ ನಾವು ಕೇಳುವಂಥದ್ದು ತಮ್ಮಿಂದ ಏನು ಕೆಲವು ನಮ್ಮ ನನ್ನ ಇದು ನಾಳೆ ಆಮೇಲೆ ಇಂಟ್ರ ಇಂಟ್ರಾಕ್ಷನ್ ಅಲ್ಲಿ ನಮ್ಮ ಸಹೋದ್ಯೋಗಿಗಳು ಅದನ್ನ ಇದು ಮಾಡ್ತಾರೆ. ತಮ್ಮ ಕಡೆಯಿಂದ ಒಂದು ಇನ್ಫಾರ್ಮೇಶನ್ ಕರೆಕ್ಟ್ ಆಗಿರುವಂಥದ್ದು, ಆಫ್ ಹ್ಯಾಂಡೆಡ್ ಇನ್ಫಾರ್ಮೇಶನ್ ನಾವು ಪಬ್ಲಿಷ್ ಮಾಡಿದ್ರೆ ಅದು ನಮ್ಮ ಪತ್ರಿಕೆಗಳ ಇದಕ್ಕೂ ಕೂಡ ಕ್ರೆಡಿಬಿಲಿಟಿಗೂ ಇದಾಗುತ್ತೆ, ಮತ್ತೆ ತಮಗೂ ಕೂಡ ಎಲ್ಲ ಒಂದ್ ಕಡೆ ಇದಾಗುತ್ತೆ, ಏನಪ್ಪ ಈ ತರ ಕೂತ್ಕೊಂಡು ಸುಮ್ ಸುಳ್ಳು ಬರೀತಾರೆ ಅಂತ. ಅದಾಗಬಾರ್ದು. ಆಮೇಲೆ ನಮ್ಮ ಜರ್ನಲಿಸ್ಟು, ಟಿವಿ ಜರ್ನಲಿಸ್ಟು ಅವ್ರದ್ದು ಚಾಲೆಂಜಿಂಗ್ ಅಂದ್ರೆ challenging, twenty four into seven ಅವ್ರು ಕೆಲಸ ಮಾಡಬೇಕು. ಅಂತ ಸಂದರ್ಭದಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು. ಮತ್ತೆ ಮೇಜರ್ ಆಗಿ ಸರ್, ನಾನು ಒಂದು ಅತ್ಯಂತ ವಿಷಾದದಿಂದ ಹೇಳ್ಬೇಕಾಗಿರುವಂತ ಒಂದು ವಿಷಯ ಅಂತಂದ್ರೆ, ನಮ್ಗೆ ಮೇನ್ ನಾವು ನಾಲ್ಕು ಐದು ಜನ ಎಸ್ ಪಿಗಳಿಗೆ, ದೇವರಾಜ್ ಅವರು ಕೂಡ ನಾವು ಅದನ್ನ ಮನವಿ ಮಾಡಿದ್ವಿ. ಸೀಮಂತ್ ಕುಮಾರ್ ಸಿಂಗ್ ಅವರು D I G I G ಆಗಿದ್ದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ. ಕೋಲಾರ ಜಿಲ್ಲೆಯಲ್ಲಿ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಹೋಗುವಂತವ್ರದ್ದು ಹಾವಳಿ ಜಾಸ್ತಿ ಆಗಿದೆ. ವೆಹಿಕಲ್ಗಳ ಮೇಲೆ ಸಾರಾಯಿ ಸಾಗಿಸ್ತಾರೆ, ಅದ್ರ ಮೇಲೆ ಕೂಡ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಒಂದು ಟೆಂಪೋ ವೆಹಿಕಲ್ಗಳು ಅವ್ರಿಗೆ ಇದ್ರ ಪ್ರಕಾರ ಏನಿದೆ ಅಂದ್ರೆ ಕಾನೂನು ಪ್ರಕಾರ ಅಕ್ರೆಡಿಟೆಡ್ ಕರೆಸ್ಪಾಂಡೆಂಟ್ಸ್ ಮಾತ್ರ ಪ್ರೆಸ್ ಅಂತ ಬೋರ್ಡ್ ಹಾಕ್ಬೋದು. ಬಟ್ ಎಲ್ಲರೂ ಕೂಡ ಅಕ್ರೆಡಿಟೆಡ್ ಅಲ್ಲ. ಇಲ್ಲಿ ವರ್ಕಿಂಗ್ ಜರ್ನಲಿಸ್ಟ್ ಯಾರು ಇರ್ತಾರೆ ಸರ್, ನಮ್ಮ ಅಸೋಸಿಯೇಷನ್ ಇಂದ ಒಂದು ಆ, ಇದು ಕೊಡ್ತೀವಿ, ನಿಮ್ಗೆ ಲೀಸ್ಟ್ ಕೊಡ್ತೀವಿ, ನೀವೊಂದು ಮಂಗಳೂರಲ್ಲಿ ಒಂದು ಮಾಡಿದ್ದಾರೆ ಅದನ್ನ ಒಂದು ಇದನ್ನ ಸ್ಟಿಕ್ಕರ್ ಒಂದು ಕೊಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ. ಯಾರು ಅಸೋಸಿಯೇಟೆಡ್ ಇವರು ಇವ್ರು ಜರ್ನಲಿಸ್ಟ್ ಇದ್ದಾರೆ, ಜರ್ನಲಿಸ್ಟ್ ಲೀಸ್ಟ್ ತಗೊಂಡು ಸ್ಟಿಕ್ಕರ್ ಒಂದು ಕೊಟ್ಟು ಅವ್ರು ಮಾತ್ರ ಪ್ರೆಸ್ ಅಂತ ಇದಾಕೊಳ್ಳುವಂಥದ್ದು ಈ ತರದಲ್ಲಿಂತ. ಅಂದ್ರೆ ಮಿಸ್ಯೂಟಿಲೈಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನ ಹೇಳ್ತಾ ಇದೀವಿ. ಖರೆ ಯಾರೋ ನೋಡಿದವರೆಲ್ಲ ನನಗೆ ಏನ್ ಸರ್ ಅದು ಯಾವ ವೆಹಿಕಲ್ ಅಲ್ಲಿ ಗೂಡ್ಸ್ ಆಟೋಗಳ ಮೇಲೆ ಕೂಡ ಪ್ರೆಸ್ ಅಂತ ಬೋರ್ಡ್ ಹಾಕೊಂಡು ಹೋಗ್ತಾರೆ. ಹಂಗಾಗಿ ಆಮೇಲೆ ನಾಳೆ ಪೊಲೀಸ್ನವ್ರು ಹಿಡಿದಾಗ ಏ ಪ್ರೆಸ್ ಅಂತ ನಮ್ಮಿಂದ ಜಾಸ್ತಿ ರೋಪ್ ಹಾಕ್ತಾರೆ. ನಾವ್ಯಾರು ಕೂಡ ವೆಹಿಕಲ್ಗಳ ಮೇಲೆ ನಾವು ಹಾಕೊಂಡಿಲ್ಲ. ನಮ್ದು ಯಾಕಂದ್ರೆ ನಮ್ಮ ಫೇಸ್ is India ಇದು ನಮ್ಮ ಮುಖಾನೇ ಪ್ರೆಸ್ ಅಂತ ಇದು ಜಾಸ್ತಿ ನೈಂಟಿ ನೈನ್ ಪರ್ಸೆಂಟ್ ನಮ್ಮ ವರ್ಕಿಂಗ್ ಜರ್ನಲಿಸ್ಟ್ ಯಾರು ಹಾಕೊಂತ ಇಲ್ಲ, ನಾನ್ ವರ್ಕಿಂಗೇ ಆ ಥರ ಹಾಕೊಂತಾರೆ. ದಯವಿಟ್ಟು ಅದೊಂದು ಆ, ನೀವೊಂದು ಮಾಡಿಕೊಟ್ರೆ ನಾವು ಇದಾಗುತ್ತೆ. ಈ ತರ ಸಣ್ಣ ಪಣ್ಣ ಸಮಸ್ಯೆಗಳಷ್ಟೇ ಸರ್, ಇದು ನಮ್ಮ ಇಂಟ್ರಾಕ್ಷನ್ ಅಲ್ಲಿ ಅದನ್ನ ಪ್ರಸ್ತಾಪ ಆಗುತ್ತೆ, ಅದನ್ನ ನೀವು ಇದು ಮಾಡಬೇಕು. ಮತ್ತೆ ನಮ್ಮ ನಿಮ್ಮ ಮಧ್ಯೆ ಇದಿರ್ಲಿ, ಒಳ್ಳೆ ರಿಲೇಶನ್ಶಿಪ್ ಇರಲಿ ಸರ್. ನಿಮ್ಮ ಕಡೆಯಿಂದ ನೀವು ಇನ್ನೂ ಅತ್ಯಂತ ಉತ್ಸಾಹಿ ಯುವಕರು, ಎಂತೂಸಿಯಾಸ್ಟಿಕ್ ಆಗಿ ನೀವು ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಮೊನ್ನೆಲ್ಲ ಈ ಟ್ರಾಫಿಕ್ ಇನ್ಚಾರ್ಜ್ ಇರ್ಬೋದು, ಮತ್ತೆ ಸೈಲೆನ್ಸರ್ಗಳದ್ದು ಇದು ವಿಚಾರದಲ್ಲಿರ್ಬೋದು, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಲರ್ಟ್ ಮಾಡಿ ಇದು ಮಾಡುವಂಥ ಕೆಲಸ, ಇದೆಲ್ಲ ನಿಮ್ಮ ಕಡೆಯಿಂದ ನಾವು ಬಹಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ನಮ್ಮ ಪ್ರಭಾಕರ್ ಕೂಡ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೂಡ ನಿಮ್ಮ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ನಾ ಕೋಲಾರದ ವ್ಯಕ್ತಿನೇ ಆತನು. ಫಸ್ಟ್ ಜುಲೈ ಒಂದಕ್ಕೆ ನಮಗೆ ಗೊತ್ತಾಯ್ತು ನೀವು ಇಲ್ಲಿ ಬರ್ತೀರಾ ಅನ್ನೋವಂಥದ್ದು. ಹಾಗಾಗಿ ನಿಮ್ಮಿಂದ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ ಸರ್. ಸ್ಟಾರ್ಟಿಂಗಲ್ಲಿ ಒಂದು ಇಂಟ್ರಡಕ್ಷನ್ ಮಾಡ್ಕೊಳ್ಳೋಣ, ಅದಾದ್ಮೇಲೆ ತಮ್ಮ ವ್ಯೂಸನ್ನ ತಾವು ಹೇಳಿದ್ರೆ ಆಮೇಲೆ ನಮ್ಮ ಪ್ರೆಸ್ನವರು ಆಮೇಲೆ ಕ- ಆ ಭಾರತೀಯ ನ್ಯಾಯ ಸಂಹಿತೆ ಬಗ್ಗೆ ಅದನ್ನು ತಾವು ಒಂದು ಸ್ವಲ್ಪ ಇದು ಮಾಡಿದ್ರೆ, ಅವೇರ್ನೆಸ್ ಕೊಟ್ಟರೆ, ಆಮೇಲೆ ಇಂಟ್ರಾಕ್ಷನ್ ಸೆಷನ್ ಮುಗಿಸಿ ನಮ್ಮ ನಿಮ್ಮ ಇದನ್ನ ಬಾಂಧವ್ಯನ ಇನ್ನೂ ಒಂದು ಸ್ವಲ್ಪ ಉತ್ತಮಪಡಿಸ್ಕೊಳ್ಳೋ ರೀತಿಯಲ್ಲಿ ನಾವು ಇದು ಮಾಡೋಣ ಅಂತ ಹೇಳ್ತಾ. ಆ,
ಬಂದಿದ್ವಿ ಬಂದಿದ್ರಿ ಅಲ್ಲೇ we had our first round of discussion. ತದಾದ ನಂತರ ಕೂಡ we or many of you have been calling me, many of you have been uh, taking information. So firstly, ಅದರ ಬಗ್ಗೆ ನಾನು I want to express my ನನಗೆ ಎಷ್ಟು ಖುಷಿಯಾಗಿದೆ, my happiness, because the open relationship between the police and the press. ಈ ಜನರಲಿ ರಿಲೇಶನ್ಶಿಪ್ ಇರುತ್ತೆ, ಅದು ಓಪನ್ ಆಗೇ ಇರೋದಿಲ್ಲ, ಎಲ್ಲ ಮುಚ್ಚುಮರೆಯಲ್ಲೇ ಇರುತ್ತೆ. But here one very very lovely thing, ಈ ಒಂದು ಏನು ಅಭ್ಯಾಸವನ್ನ ನೀವು ಮಾಡ್ಕೊಂಡಿದ್ದೀರ, I think it has to be replicated in all places, in all places. ಯಾಕಂದ್ರೆ ಇನಿಷಿಯಲಿನೇ ನಮ್ಮ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಆಗಿ ಆಗ್ಬಿಟ್ರೆ then we can always work out the coming challenges. ಮುಂದೆ ಬರೋ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವಿಚಾರ ಬಂದ್ರೂ ಅದನ್ನ ನಾವು ಬಗೆಹರಿಸ್ಕೋಬಹುದು. ಸೊ ಈ ಅದು ಯಾವಾಗ ಬರುತ್ತೆ? ನಮ್ಮ ನಿಮ್ಮ ಮಧ್ಯೆ ಒಂದು ಪರ್ಸನಲ್ ಬಾಂಡಿಂಗ್ ಬಂದಾಗ. And this is the best way. ನಮಗೆ ನಮ್ಮ ಜೊತೆ ಬ್ರೇಕ್ಫಾಸ್ಟ್ ಮಾಡಿ ನೀವು ಆ, ಈ ತರ ಒಂದು ಆ, ಸಂವಾದವನ್ನ ಆಯೋಜಿಸಿರೋದು, it is, I think, a very noble thing. ನಾನು I will insist that in all, ಆಲೇ ಹೇಳಿದ್ದೀನಿ, ಇನ್ ಆಲ್ ಡಿಸ್ಟ್ರಿಕ್ಟ್ಸ್ ಮಾಡಬೇಕು ಅಂತ, because we will all start on a good note. ಒಳ್ಳೆಯ ಒಂದು ಆ, ಶುಭ ಆ, ಆರಂಭ ಆಗಿ ಆಗುತ್ತೆ ಅದು. ಇದನ್ನ ನಾವು ಬೇರೆ ಎಲ್ಲೂ ನೋಡಿಲ್ಲ, ಬೇರೆ in all other places we have not seen this. So first thing when I told, ನಾವು ಗೋಪಿನಾಥ್ ಅವರಿಗೆ ಇದನ್ನೇ ಹೇಳಿದ್ದು, ಅಲ್ಲ ಈ ಈ ತರ ಒಂದು ಯಾವಾಗಿಂದ ನೀವು ಮಾಡ್ತಾ ಇದ್ರ? ಇಲ್ಲ, ಸುಮಾರು ವರ್ಷಗಳಿಂದ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ನಮಗೆ ತುಂಬಾ ಖುಷಿ ಆಯ್ತು. And secondly, I think this entire building is wonderful, ತುಂಬಾ ಚೆನ್ನಾಗಿದೆ ಅದು. And I also got to know it is self sustaining. ಅಂದ್ರೆ ನೀವು ಬೇರೆ ಯಾರಿಗೂ ಏನು ಕೇಳೋ ಅವಶ್ಯಕತೆ ಇಲ್ಲ, you may generate your own revenue, ನಿಮ್ಮ ರೆವೆನ್ಯೂನ ನೀವೇ ಜನರೇಟ್ ಮಾಡ್ಕೊಂತೀರಾ ಅಂತ ಕೇಳ್ಪಟ್ಟೆ. It is a model way of running your society. ನಿಮ್ಮ ಏನು ಸಂಘ ಇದೆ, it is a right way. ಯಾಕಂದ್ರೆ ಯಾವಾಗ ನಾವು ಅವರು ಗುಡ್ ಇಂಟೆನ್ಷನ್ ಅಲ್ಲೇ ಕೊಡ್ಬೋದು, ಯಾರು ಏನು ಬ್ಯಾಡ್ ಇಂಟೆನ್ಷನ್ ಅಲ್ಲಿ ಕೊಡೋದಿಲ್ಲ. ಗುಡ್ ಇಂಟೆನ್ಷನ್ ಅಲ್ಲಿ ಕೊಟ್ರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮುಲಾಜ್ ನೋಡ್ಬೇಕಾಗುತ್ತೆ, ಯಾವಾಗೋ ಒಂದು ಕಡೆ ಯಾವಾಗೋ ಒಂದು ಟೈಮಲ್ಲಿ ನೋಡ್ಬೇಕಾಗುತ್ತೆ. ಬಟ್ ಇಲ್ಲಿ because you are self sustaining, ನೀವು ಯಾರಿಗೂ ಏನು ಮುಲಾಜ್ ನೋಡೋ ಅವಶ್ಯಕತೆನೂ ಇಲ್ಲ. ವಾಸ್ತವಾಂಶನ ಬರೆಯೋದು, ಮುಂದೆ ಹೋಗೋದು, ವರದಿನ ನೀಡೋದು, ಮುಂದೆ ಹೋಗೋದು. So this is a very very good way. I I think ನಾನು ಇದು ಎಲ್ಲೂ ಕೇಳೇ ಇಲ್ಲ ನಾನು ಈ ತರ ಒಂದು ಸೆಲ್ಫ್ ಸಸ್ಟೈನಿಂಗ್ ಮೆಥಡ್ ನ ಪ್ಲಾನ್ ಮಾಡಿ ನೋಡಿ. ನಿಮ್ಮ ಹಿರಿಯರು ಯಾರಿದ್ದಾರೆ, your seniors, ಅವರು ಅವರ ವಿಷನ್ ನೋಡಿ, ಅವರಾಗ ಅವರೇನೆ ಇದನ್ನ ಪ್ಲಾನ್ ಮಾಡಿ, ಇಲ್ಲ ನಾಳೆ ನಮ್ಮ ಸಂಘದವ್ರು ಯಾರಿಗೂ they should not ask money from anyone ಅಂತ ಹೇಳಿ ಅವರೇ ಏನೋ ಒಂದು ಆ, ಈ ತರ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. So it is a testament to the visionary thinking of Kolar people. ಎಲ್ಲರೂ ಹೇಳ್ತೀರಾ, ನೀವು ನೋಡಿ ಹೇಳಿದ್ರು ಇಲ್ಲಿ ನೀರಿಗೆ ಕಷ್ಟ ಅಂತ, but how many officers you have produced, how many you know politicians, ministers you have produced, and ಇಡೀ ವಿಶ್ವದಲ್ಲೇ ಫೇಮಸ್ ಆಗಿರೋ ಟೊಮೆಟೊನ ಇಲ್ಲಿಂದ ಬೆಳೆದು ಕಳಿಸ್ತೀರಾ ನೀವು. So it shows your hard working nature. ನೀವು ಯಾವತ್ತೂ ಕೈ ಕೊಟ್ಟು ಕುತ್ಕೊಳೋರಲ್ಲ ಕೋಲಾರ. So and it is seen even in the media. ನೀವು ಅಷ್ಟೇ ಎಷ್ಟು ಹಾರ್ಡ್ ವರ್ಕಿಂಗ್ ಇದ್ದೀರಾ. It is a very wonderful thing. ಎಲ್ಲರೂ ನನಗೆ ಕೇಳ್ತಾ ಇದ್ದಾರೆ, ಕೋಲಾರ ಜನತೆ ಹೆಂಗೆ, ಕೋಲಾರ ಜನತೆ ಹೆಂಗೆ ಅಂತ. That is the first question everyone asks, and I would like to ಇವತ್ತು ಹೇಳ್ತೀನಿ ನಾನು, ಇಷ್ಟು ದಿನ ನಾನು ಹೇಳಿರಲಿಲ್ಲ, ಇವತ್ತು ಹೇಳ್ತೀನಿ, they are the most hard working people in the entire state. ಅಂದ್ರೆ ಕಷ್ಟ ಜೀವಿಗಳು, ಯಾವತ್ತೂ ಸೋಲ್ನ ಒಪ್ಕೊಂಡಿಲ್ಲ ಅವರು. ಯಾಕಂದ್ರೆ I have noticed this in the last two weeks. ಅವರು ಸೋಲ್ ಒಪ್ಪಲ್ಲ, ಅದೇನಿದೆ ಅವ್ರು ಅದನ್ನ ಇನ್ನೂ ಕಷ್ಟಪಡ್ತಾರೆ, ಇನ್ನೂ ಆ, ಹೆಚ್ಚು ಪರವಾಗಿಲ್ಲ, ಬೇರೆಯವ್ರಿಗೆಲ್ಲ ಈಸಿಯಾಗಿ ಆಗ್ತಾ ಇದೆ, ನಮಗೆ ಇನ್ನೂ ಕಷ್ಟ ಇದ್ರೂ ಪರವಾಗಿಲ್ಲ, ನಾನು ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಅನ್ನೋದಕ್ಕೆ ಒಂದು ನಿದರ್ಶನ ಎಲ್ಲ ಕೋಲಾರ ಜನತೆ. And it is seen in my press brothers also. So firstly, this is the first thing I want to tell all of ನಿಮ್ಮೆಲ್ಲರಿಗೂ ಇದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ coming to what my expectations are from you. So we, as you but before F I R ಇದ್ರೆ I cannot give it on record. So that is one thing I want to express myself to all of you. ನಿಮ್ಮೆಲ್ಲರಿಗೂ ಅದ್ರ ಬಗ್ಗೆ ಒಂದು ಆ, ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ, ಈ- ಇದರ ಜೊತೆಗೆ ಇದರ ಜೊತೆಗೆ ನಾವು ಈ ಪ್ರೆಷರ್ ಅನ್ನ ಯಾವ ತರ ಹ್ಯಾಂಡಲ್ ಮಾಡಬೇಕು, ಎಲ್ಲಿಂದ ಏನೇ ಪ್ರೆಷರ್ ಬರ್ಬೋದು, it can be from the public, it can be from your bosses, it can be from you know any other side. ಅವೆಲ್ಲವನ್ನ ನಾವು ಡಿಸ್ಕಷನ್ ಮಾಡಿ ಮಾಡ್ಬೋದು. ನಿಮಗೆ ಏನೇ ಇದ್ರು ನಮ್ಮ ಗಮನಕ್ಕೆ ತನ್ನಿ, ನಮಗೆ ಎಷ್ಟು ನಮ್ಮ ಎಕ್ಸ್ಪೀರಿಯನ್ಸ್ ಇದೆ, ನಮ್ಮ ಪಾಯಿಂಟ್ ಆಫ್ ವ್ಯೂ ಏನಿದೆ, ಅದ್ರ ಮುಖಾಂತರ ನಿಮಗೆ ನಾವು ಏನಾದ್ರು ಒಂದು ಹೇಳ್ತೀವಿ. And you can always tell, ಇಲ್ಲ ಸರ್ ನಮಗೆ ಈ ತರ ಇದೆ, ಆ ತರ ಇದೆ ಅಂದ್ರೆ ಡಿಸ್ಕಷನ್ ಡಿಸ್ಕಷನ್ is the ಮಾಡಿ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ, ಅದನ್ನ ಅವ್ರಿಗೆ ತಿಳುವಳಿಕೆ ನೀಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ವಿ. ಸೊ ತ್ರೀ ಮೇನ್ ಪಾಯಿಂಟ್ಸ್ ಮೇಲೆನೆ ನಾವು ಈ ಆರಕ್ಷಕ ದಿನವನ್ನ ಒಂದು ಆಚರಣೆ ಅಂತ ಹೇಳೋದಿಲ್ಲ, it is a program which we have planned. ಅದರ ಜೊತೆಗೆ ಮಕ್ಕಳನ್ನೇ ಸ್ಟೇಷನ್ಗೆ ಕರೆಸೋದು, ತೆರೆದ ಮನೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು it's a program which has been going on. ಅದನ್ನ ನಾವು ಎಸ್ಪೆಷಲಿ ಈ ಪ್ರೈಮರಿ ಸ್ಕೂಲ್ ಅವ್ರಿಗೆ ಅದನ್ನ ನಾವು ಟಾರ್ಗೆಟ್ ಮಾಡೋಣ ಅಂತ ಇದ್ದೀವಿ. ಅವರನ್ನ ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ಯಾವ ತರ ಇದೆ, ಏನಾಗುತ್ತೆ, ಒಂದು ಸ್ಟೇಷನಿಗೆ ಬಂದಾಗ ಆ, ಯಾವ ರೀತಿ, ಎಲ್ಲಿ ಕುತ್ಕೋಬೇಕು, ಯಾರನ್ನ ಮಾತಾಡಿಸ್ಬೇಕು. ಈಗ ಕೆಲವು ಸರ್ತಿ ಸ್ಟೇಷನ್ಗೆ ಹೋದಾಗ ಜನರಿಗೆ ಯಾರಿಗೆ ಮಾತಾಡಿಸ್ಬೇಕು ಅಂತ ಗೊತ್ತಿರೋದಿಲ್ಲ. ಅವ್ರು ಅಲ್ಲೇನೆ ಪಾಪ ದಿನ ಎಲ್ಲ ವೇಟ್ ಮಾಡ್ಬೇಕಾಗತ್ತೆ. ಆಮೇಲೆ ಯಾರು ಬಂದು ಮಾತಾಡ್ಸಿದ್ರೆ ಅವಾಗ ಅವ್ರಿಗೆ ಹೇಳ್ತಾರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಈ ತೆರೆದ ಮನೆಯನ್ನ ಒಂದು ಓಪನ್ ಹೌಸ್ ಕಾನ್ಸೆಪ್ಟ್ ಅನ್ನ ಕೂಡ ನಾವು ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ, ಈ- ಈ these points are mainly.